ತಗ್ಗು ಗುಂಡಿಗಳ ತಾಣವಾದ ಬಿರಾಳ ಬಸ್ ನಿಲ್ದಾಣ ರಸ್ತೆಯಲ್ಲಿ ತಗ್ಗು ಗುಂಡಿಗಳ ಸಾಮ್ರಾಜ್ಯ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಬಿರಾಳ ಬಿ ಗ್ರಾಮದಲ್ಲಿ ರಸ್ತೆ ಗುಂಡಿ ಮುಚ್ಚಲು ಗ್ರಾಮ ಪಂಚಾಯತ್ ದಿವ್ಯ ನಿರ್ಲಕ್ಷ್ಯ. ರಸ್ತೆ ತಗ್ಗುಗುಂಡಿಗಳ ದುರಸ್ತಿಗೆ ಗ್ರಾಮಸ್ಥರು ಆಗ್ರಹ. ಗ್ರಾಮದ ಅಭಿವೃದ್ಧಿ ಹಾಗೂ ಶುದ್ಧ ಕುಡಿಯುವ ನೀರಿನ ಬಗ್ಗೆ ಬಿರಾಳ ಗ್ರಾಮಕ್ಕೆ ಮಾನ್ಯ ತಹಶೀಲ್ದಾರರು ಆಗಮಿಸಿ ಇವತ್ತಿನ ಸುಮಾರು 24 ದಿನಗಳು ಕಳೆದರೂ ಅಲ್ಲಿಯವರೆಗೆ ಗ್ರಾಮದ ಅಭಿವೃದ್ಧಿ ಹಾಗೂ ಶುದ್ಧ ಕುಡಿಯುವ ನೀರಿನ ಬಗ್ಗೆ ಬಿರಾಳ ಗ್ರಾಮಕ್ಕೆ ಮಾನ್ಯ ತಹಶೀಲ್ದಾರರು ಆಗಮಿಸಿ ಇವತ್ತಿಗೆ ಸುಮಾರು 24 ದಿನ ಕಳೆದರೂ ಇಲ್ಲಿಯವರೆಗೆ ಗ್ರಾಮದ ಸಮಸ್ಯೆ ಬಗೆಹರಿಸದ ಪಂಚಾಯಿತಿ ಅಧಿಕಾರಿಗಳು. ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ತನಿಖೆ ಗ್ರಾಮಸ್ಥರು ಆಗ್ರಹ. ಗ್ರಾಮದ ಅಭಿವೃದ್ಧಿಗೆ ಬಂದ 15ನೇ ಹಣಕಾಸು ಅನುದಾನ ಚರಂಡಿ ಪಾಲು. ಸ್ಥಳೀಯ ಶಾಸಕರ ವಿರುದ್ಧ ಬಿರಾಳ ಬಿ ಗ್ರಾಮಸ್ಥರು ಅಸಮಾಧಾನ. ವರದಿ ಹನುಮಂತ ಎಸ್.
ನಿಮ್ಮ ಹೆಸರು?
ಹೆಸರು ಜಾಫರ್ ಅಂತ.
ಜಾಫರ್ ಸಾಬ್ ಅವ್ರೆ, ಇದು ಯಾವ ಊರಿದು?
ಇದು ಬಿರಾಳಬಿ ಪಂಚಾಯತ್.
ಯಾವ ತಾಲೂಕು ಬರುತ್ತೆ? ಇದೇನು ಚರಂಡಿ ಎಷ್ಟು ದಿನ ಆಯ್ತು ಸುಮಾರು ಆಗಿದೆ?
ಸುಮಾರು ಭಾಳ ದಿನ ಆಗಿದೆ ಸರ್. ಎಲ್ಲರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಯಾರು ವಿಡಿಯೋನ ಮಾಡ್ತಿಲ್ಲ, ಅಧ್ಯಕ್ಷನ ಮಾಡ್ತಿಲ್ಲ, ಬಿಲ್ ಕಲೆಕ್ಟರ್ ಮಾಡ್ತಿಲ್ಲ, ತಹಸೀಲ್ದಾರನ್ನು ಬಂದ್ರು.
ಹ್ಮ್ ಜೋರಾಗಿ.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಒಟ್ಟ ಇದಕ್ಕೆ.
ಹೇಳಿದ್ರಿ ತಹಸೀಲ್ದಾರ್ ಅವರಿಗೆ?
ಎಲ್ಲ ತಹಸೀಲ್ದಾರಿಗೂ ಎಲ್ಲ ಕೊಟ್ಟು ಮಾಹಿತಿ ಕೊಟ್ಟು ಬಂದು ನೋಡ್ಕೊಂಡು ಹೋಗ್ಯಾರ. ಚರಂಡಿ ನೀರು ಕುಡಿಯೋಕೆ ಪ್ರಸಂಗ ಬಂದಿದ್ರು.
ಎ ಸಾಬ್ರಿಗೆ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ.
ಮಾಹಿತಿ ಟಿವಿ ಮ್ಯಾಗಿನ ಟಿವಿ ಕೇರ್ ಮಾಡ್ತಾ ಇಲ್ಲ.
ನಿಮ್ಮ ಅಧ್ಯಕ್ಷ ಯಾವ ಯಾವ ಊರಲ್ಲಿ ಬರುತ್ತೆ?
ಬಿರಾಳಕ್ಕೆ ಅದಾರ.
ಬೆಳಕೆದವ್ರು ಅವರಿಗೆ ಎಲ್ಲ ಗಮನ ತಂದಿರಿ?
ಎಲ್ಲ ಗಮನಕ್ಕೆ ತಂದಿವಿ.
ಅವ್ರೇನಂತಾರೆ?
ಅವ್ರು ಮಾಡೋಣ ಮಾಡೋಣ ಮಾಡೋಣ.
ಇದೇನು PWದವ್ರಿಗೆ ಬರ್ತಾ ಏನು ಪಂಚಾಯತ್ ಅವ್ರಿಗೆ ಬರ್ತಾ? ಪಂಚಾಯತ್ ಅವರಿಗೆ ಹ್ಯಾಂಡ್ ಓವರ್ ಆಗಿದೆ. ಆದ್ರೆ ಇನ್ನುವರೆಗೂ ಯಾರು ಕೇರ್ ಮಾಡಿಲ್ಲ.
ಏನು ಒಟ್ಟ ಏನು ಕೇರೆ ತೋರಿಸ್ತಿಲ್ಲ ಎಲ್ಲ.
ಮತ್ತು ಸಾರ್ವಜನಿಕರು ಏನು ಹೇಳ್ತಾ ಇಲ್ಲ ಯಾರು?
ಸಾರ್ವಜನಿಕ ಕಂಡಂಗೆ ತೊಂದರೆ ಆಗ್ಲತ್ತದ ಸರ್.
ಹ್ಮ್ ಹ್ಮ್ ನಿಮ್ಮ ಕ್ಷೇತ್ರದ MLA ಅವರು ಏನು ಇದಕ್ಕೆ ಇದ್ರ ಬಗ್ಗೆ?
ಏ ರೆಸ್ಪಾನ್ಸ್ ಇಲ್ಲ, ಅದೇ ಏನು ರೆಸ್ಪಾನ್ಸ್ ಮಾಡ್ತಾರೆ? ಇವರೇ ಅಧ್ಯಕ್ಷರೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. MLA ಬಂದು ರೆಸ್ಪಾನ್ಸ್ ಮಾಡ್ತಾರೆ.
ಅವ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಸುಮ್ಮನೆ ಆಶ್ವಾಸನೆ ಕೊಡ್ಬೇಕು ಹೋಗೋದೆ. ಮಾಡೋಣ ಮಾಡೋಣ ಮಾಡೋಣ.
ಮಾಡೋಣ ನೋಡೋಣ, ಇದೇ ಸರ್ಕಾರ. ಹ್ಮ್ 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 ಸರಿ, ನೋಡೋಣ. ಇದು ನಿಮ್ಮದು ನಾವು ಎಲ್ಲ ಅಧಿಕಾರಿಗಳಿಗೆ ತಲುಪುವಂಗೆ ನಾವು ನ್ಯೂಸ್ ಮಾಡ್ತೀವಿ. ನಿಮ್ಮ ಹೆಸರು?
ಜಾಫರ್ ಅಂತ.
Jafar.
Jafar Nadaf.
Biralbi. Okay, thank you.